Isha Paadava Bhajisi Sukhiyagu manuja. Isha Paadava Bhajisi Sukhiyagu manuja. ಹೇಸಿಕೆಯ ದೇಹವನು ನಂಬಿಕೆಡಬೇಡ, ಈಶ ಪಾದವ ಭಜಿಸಿ ಸುಖಿಯಾಗು ಮನುಜ. ಒಳಗೆ ಮಲ ಮಾಂಸಗಳು ಮೇಲೆ ಚರ್ಮದ ಹೊದಿಕೆ, ಹಲವು ವ್ಯಾಧಿಗಳಿಂಗೆ ತವರು ಮನೆಯು. ಅಳಿದು ಹೋಗುವುದೆಂದು ತಿಳಿಯದದು ನಮಗಿಂದು, ಕೊಳಕು ದೇಹವ ನಂಬಿಕೆಡಬೇಡ ಮನುಜ. ಈಶ ಪಾದವ ಭಜಿಸಿ ಸುಖಿಯಾಗು ಮನುಜ. ದುಷ್ಟರನು ಶಿಕ್ಷಿಸಲು ಶೂಲವನು ಪಿಡಿದಿಹನು, ಶಿಷ್ಟ ರಕ್ಷಣೆಗ ಭಯ ಕರವ ತೋರಿಹನು. ಇಷ್ಟ ಭಕ್ತರ ಪೊರೆಯ ಭಿಕ್ಷೆ ಪಾತ್ರೆಯ ಪಿಡಿದ, ಸೃಷ್ಟಿಗೊಡೆಯ ಶಿವನ ಭಜಿಸುತ್ತಿರು ಮನುಜ. ಈಶ ಪಾದವ ಭಜಿಸಿ ಸುಖಿಯಾಗು ಮನುಜ. ಪತಿತರನು ಉದ್ಧರಿಸೆ ಗಂಗೆಯನು ಧರಿಸಿಹನು, ಸತಿಯನಾದರೂ ಖಳಗೆ ಇತ್ತ ಮಹಾದೇವ. ಅತಿ ಭಕ್ತಿಯಲಿ ಭಜಿಸಿ ಭಕ್ತರನು ಪೊರೆಯುವ, ನತಹಿತನ ಮತಿಗೆಡದೆ ನುತಿಸುತ್ತಿರು ಮನುಜ. ಈಶ ಪಾದವ ಭಜಿಸಿ ಸುಖಿಯಾಗು ಮನುಜ. ಹೇಸಿಕೆಯ ದೇಹವನು ನಂಬಿಕೆಡಬೇಡ, ಈಶ ಪಾದವ ಭಜಿಸಿ ಸುಖಿಯಾಗು ಮನುಜ. ಈಶ ಪಾದವ ಭಜಿಸಿ ಸುಖಿಯಾಗು ಮನುಜ. ಈಶ ಪಾದವ ಭಜಿಸಿ ಸುಖಿಯಾಗು ಮನುಜ. ಹೇಸಿಕೆಯ ದೇಹವನು ನಂಬಿಕೆಡಬೇಡ, ಈಶ ಪಾದವ ಭಜಿಸಿ ಸುಖಿಯಾಗು ಮನುಜ.